ನಮಸ್ಕಾರ ವೀಕ್ಷಕರೇ. ಮೋದಿ ನೇತೃತ್ವದ ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೊಂದು ರಾಜತಾಂತ್ರಿಕ ಗೆಲುವಾಗಿದೆ. ವಿದೇಶದಲ್ಲಿ ಸಾವಿನ ದವಡೆಗೆ ಸಿಲುಕಿದ್ದವರು ಮತ್ತೆ ತಾಯ್ನಾಡಿಗೆ ಸುರಕ್ಷಿತವಾಗಿ ಬಂದಿರೋದು ಈಗ ಎಲ್ಲೆಡೆ ದೊಡ್ಡ ಸುದ್ದಿ ಆಗ್ತಾ ಇದೆ. ಕತಾರ್ನಂತಹ ದೇಶದಲ್ಲಿ ಮರಣ ದಂಡನೆಗೆ ಘೋಷಿತವಾದವರಿಗೆ ಬಚಾವಾಗ್ತೀವಿ ಅನ್ನೋ ನಂಬಿಕೆ ಸ್ವತಃ ಇರಲೇ ಇಲ್ಲ. ಆದರೆ ಭಾರತ ಸರ್ಕಾರ ಪ್ರಧಾನಿ ಮೋದಿ ಮೇಲಿನ ಭರವಸೆ ಸುಳ್ಳಾಗ್ಲಿಲ್ಲ. ಎಸ್, ಬೇಹುಗಾರಿಕೆ ಆರೋಪ ಹೊತ್ತು ಇನ್ನೇನು ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿದ್ದ ಭಾರತೀಯ ನೌಕಾಪಡೆಯ ಮಾಜಿ ಅಧಿಕಾರಿಗಳನ್ನ ಅದೇ ದೇಶ ಸುರಕ್ಷಿತವಾಗಿ ಭಾರತಕ್ಕೆ ಕಳಿಸಿಕೊಟ್ಟಿದೆ. ಇದಕ್ಕೆಲ್ಲ ಕಾರಣ ಮೋದಿ ರಾಜತಾಂತ್ರಿಕತೆ. ಎಸ್, ಅಧಿಕಾರಕ್ಕೆ ಬಂದಾಗಿನಿಂದ ಪ್ರಧಾನಿ ಮೋದಿ ಸಾಕಷ್ಟು ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಆಗಾಗ ಭೇಟಿ ನೀಡ್ತಾನೆ ಇರ್ತಾರೆ. ಇದನ್ನ ಗಮನಿಸ್ತಾ ಇದ್ದ ವಿಪಕ್ಷಗಳು ಪ್ರಧಾನಿ ಮೋದಿಯನ್ನ ಫಾರಿನ್ ಪಿಎಂ ಅಂತ ಟೀಕಿಸ್ತಾ ಬಂದಿದ್ವು. ಆದ್ರೆ ಈ ಭೇಟಿಗಳಿಂದ ಏನೆಲ್ಲಾ ಪ್ರಯೋಜನ ಆಯ್ತು ಅನ್ನೋದು ಜನರ ಕಣ್ಮುಂದೆಯೇ ಇದೆ. ಹಾಗಿದ್ರೆ ಕತಾರ್ನಲ್ಲಿ ಅವರೆಲ್ಲ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿದ್ಯಾಕೆ? ಅವರು ಹೇಗೆ ಬಚಾವಾದ್ರು? ಪ್ರಧಾನಿ ಮೋದಿ ರಾಜತಾಂತ್ರಿಕತೆಯಿಂದ ಏನೆಲ್ಲ ಆಗಿತ್ತು? ಈ ಬಗ್ಗೆ ಅಣ್ಣಾಮಲೈ ಹೇಳಿದ್ದೇನು? ಇವೆಲ್ಲವನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ನಮ್ಮ ದೇಶದಲ್ಲೇ ಒಬ್ಬ ವ್ಯಕ್ತಿ ತಪ್ಪು ಮಾಡದೆ ಅರೆಸ್ಟ್ ಆದ ಅಂದ್ರೆ ಆತನನ್ನ ಹೊರಗೆ ತರೋದಕ್ಕೆ ನಾನಾ ರೀತಿಯ ನಿಯಮಗಳು ಹಾಗೂ ಕಾನೂನನ್ನ ಪಾಲಿಸಬೇಕು. ಅಂಥದ್ರಲ್ಲಿ ವಿದೇಶದಲ್ಲಿ, ಅದರಲ್ಲೂ ಕತಾರ್ನಲ್ಲಿ ಬೇಹುಗಾರಿಕೆ ಆರೋಪಕ್ಕೆ ಸಿಲುಕಿದ್ದಾರೆ ಅಂದ್ರೆ ಅವರನ್ನ ಬಚಾವ್ ಮಾಡೋದು ಈಸಿ ವಿಷಯ ಅಲ್ವೇ ಅಲ್ಲ. ಮೊದಲಿಗೆ ಅವರೆಲ್ಲ ಹೇಗೆ ಸಿಕ್ಕಿಬಿದ್ರು ಅನ್ನೋದನ್ನ ಹೇಳ್ತೀವಿ. ಕತಾರ್ನಲ್ಲಿ ಉದ್ಯೋಗ ಅರಸಿ ಭಾರತದಿಂದ ವಲಸೆ ಹೋದವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಸುಮಾರು ಎಂಟು ಲಕ್ಷ ಭಾರತೀಯರು ಬೇರೆ ಬೇರೆ ವಲಯಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಪೈಕಿ captain Navtej Singh Gill, captain Saurabh Vasisht, commander Purnendu Tiwari, captain Birendra Kumar Verma, commander Sugunakar Pakala, commander Sanjeev Gupta, commander Amit Nagpal ಮತ್ತು ನಾವಿಕ ರಾಗೇಶ್ ಖಾಸಗಿ ಕಂಪನಿಯೊಂದರಲ್ಲಿ ಸಬ್ಮೆರಿನ್ ಪ್ರೋಗ್ರಾಂಗೆ ಸಂಬಂಧಿಸಿದ ಯೋಜನೆಗಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ ದಹ್ರಾ ಗ್ಲೋಬಲ್ ಅನ್ನೋ ಈ ಸಂಸ್ಥೆ ಕತಾರಿ ಎಮಿರಿ ನೌಕಾಪಡೆಗೆ Italian U two one two ಸಬ್ಮೆರಿನ್ಗಳನ್ನ ಪೂರೈಸುವ ಕೆಲಸ ಮಾಡ್ತಾ ಇರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲಿ ಕತಾರ್ನ ಇಂಟೆಲಿಜೆನ್ಸ್ ಸಂಸ್ಥೆ ದಿಢೀರಂತ ಈ ಎಂಟು ಜನರನ್ನ ಬಂಧಿಸುತ್ತೆ. ಅದಕ್ಕಾಗಿ ಅವರು ನೀಡೋ ಕಾರಣ ಇಸ್ರೇಲ್ಗಾಗಿ ಇವರು ಬೇಹುಗಾರಿಕೆ ಮಾಡ್ತಿದ್ದಾರೆ ಅಂತ. ಆರೋಪ ಎದುರಾಗ್ತಾ ಇದ್ದಂತೆ ಈ ಎಂಟು ಜನರನ್ನ ಜೈಲಿಗಟ್ಟಲಾಗುತ್ತೆ. ದಿನ ಕಳೆದಂತೆ ಕಾನೂನಿನ ಕುಣಿಕೆ ಬಿಗಿಯಾಗ್ತಾ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಕತಾರಿ ಕಾನೂನಿನ ಅನ್ವಯ ಈ ಎಂಟು ಜನರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಈ ಎಂಟು ಜನರಿಗೆ ಗಲ್ಲು ಶಿಕ್ಷೆ ಘೋಷಿಸುತ್ತೆ ಕತಾರ್ನ ನ್ಯಾಯಾಲಯ. ಇದು ಭಾರತ ಸರ್ಕಾರಕ್ಕೆ ದೊಡ್ಡ ಆಘಾತ ನೀಡುತ್ತೆ. ಬಂಧಿತರ ಕುಟುಂಬಸ್ಥರು ಹೇಗಾದ್ರೂ ನಮ್ಮವರನ್ನ ರಕ್ಷಿಸಿ ಅಂತ ಕೇಂದ್ರ ಸರ್ಕಾರದ ಮೊರೆ ಹೋಗ್ತಾರೆ. ನಂತರ ಭಾರತ ಸರ್ಕಾರ ಕಾನೂನು ಹೋರಾಟಕ್ಕೆ ಮುಂದಾಗುತ್ತೆ. ಇದರ ಪರಿಣಾಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ಗಲ್ಲು ಶಿಕ್ಷೆ ತಡೆ ಹಿಡಿಯೋ ಕತಾರ್ ಕೋರ್ಟ್ ಕೇಸ್ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಬೇಕು ಅಂತ ಸೂಚನೆ ನೀಡುತ್ತೆ. ಅದರ ಮುಂದಿನ ತಿಂಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಪ್ರಧಾನಿ ಮೋದಿ ಕತಾರ್ನ ಎಮೀರ್ರನ್ನ ಭೇಟಿಯಾಗ್ತಾರೆ.
ಇದು ಈ ಕೇಸ್ನಲ್ಲಿ ಭಾರತೀಯರು ಬಚಾವಾಗೋದಕ್ಕೆ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ದುಬೈನಲ್ಲಿ ನಡೆಯೋ ಕಾಪ್ ಟ್ವೆಂಟಿ ಏಟ್ ಸಮಾವೇಶದಲ್ಲಿ ಕತಾರ್ನ ಎಮೀರ್ ಅಲ್ ತಮೀಮ್ನನ್ನ ಭೇಟಿಯಾಗೋ ಪ್ರಧಾನಿ ಮೋದಿ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅದಾದ ಎರಡು ದಿನಗಳ ನಂತರ ಬಂಧಿತರನ್ನ ಭೇಟಿಯಾಗೋದಕ್ಕೆ ಭಾರತದ ರಾಯಭಾರಿಗೆ ಅವಕಾಶ ನೀಡುತ್ತೆ ಕತಾರ್ ಕೋರ್ಟ್. ಡಿಸೆಂಬರ್ ಇಪ್ಪತ್ತೆಂಟರಂದು ಅವರ ಮೇಲಿದ್ದ ಗಲ್ಲು ಶಿಕ್ಷೆಯನ್ನ ಕ್ಯಾನ್ಸಲ್ ಮಾಡಿ ಸುದೀರ್ಘ ಜೈಲು ಶಿಕ್ಷೆ ಘೋಷಿಸುತ್ತೆ ಕತಾರ್ ನ್ಯಾಯಾಲಯ. ಅದಾದ ಬೆನ್ನಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಧಾನಿ ಮೋದಿ ಹಾಗೂ ವಿದೇಶಾಂಗ ಸಚಿವಾಲಯ ಕತಾರ್ ಜೊತೆ ಮಾತುಕತೆಯನ್ನ ನಡೆಸಿದೆ. ಇದೆಲ್ಲದರ ಪರಿಣಾಮ ಬರೋಬ್ಬರಿ ಹದಿನೆಂಟು ತಿಂಗಳ ಬಳಿಕ ಕೊನೆಗೂ ಕತಾರ್ ಸರ್ಕಾರ ಆ ಎಂಟು ಜನರನ್ನ ರಿಲೀಸ್ ಮಾಡಿದೆ. ಈ ಪೈಕಿ ಏಳು ಅಧಿಕಾರಿಗಳು ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ತಾಯಿ ನೆಲಕ್ಕೆ ಬರ್ತಾ ಇದ್ದಂತೆ ಸಂತಸ ವ್ಯಕ್ತಪಡಿಸಿರುವ ಅಧಿಕಾರಿಗಳು, ನಾವು ಭಾರತಕ್ಕೆ ವಾಪಸ್ಸಾಗಲು ಸುಮಾರು ಹದಿನೆಂಟು ತಿಂಗಳು ಕಾದಿದ್ವಿ. ನಾವು ಪ್ರಧಾನಿಗೆ ಬಹಳ ಕೃತಜ್ಞರಾಗಿದ್ದೇವೆ. ಅವರ ವೈಯಕ್ತಿಕ ಹಸ್ತಕ್ಷೇಪ ಮತ್ತು ಕತಾರ್ನೊಂದಿಗೆ ಸಂಬಂಧವಿಲ್ಲದೆ ಇದ್ರೆ ಇದು ಸಾಧ್ಯವಾಗ್ತಾ ಇರಲಿಲ್ಲ. ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡಿದ ಭಾರತ ಸರ್ಕಾರಕ್ಕೆ ನಾವು ಹೃದಯಾಂತರಾಳದಿಂದ ಕೃತಜ್ಞತೆ ಸಲ್ಲಿಸ್ತೀವಿ. ಆ ಪ್ರಯತ್ನಗಳು ಇಲ್ಲದೆ ಇದ್ರೆ ಈ ದಿನ ಸಾಧ್ಯವಾಗ್ತಾ ಇರಲಿಲ್ಲ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಇವರೆಲ್ಲರ ಬಿಡುಗಡೆ ಬಳಿಕ ಭಾರತ ಸರ್ಕಾರ ಕೂಡ ಕತಾರ್ಗೆ ಧನ್ಯವಾದ ತಿಳಿಸಿದೆ. ಇನ್ನು ಈ ಬಗ್ಗೆ ಸಾಕಷ್ಟು ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದ್ದು, Tamil Nadu B J P president Annamalai tweet ಮೂಲಕ ಧನ್ಯವಾದ ತಿಳಿಸಿದ್ದಾರೆ. ವಿಶೇಷವಾಗಿ ಪ್ರಧಾನಿ ಮೋದಿಯನ್ನ ತಮಿಳುನಾಡಿನ ಸ್ಟೈಲ್ನಲ್ಲಿ ತಿರು ಅಂತ ಕರೆದು ಗೌರವ ಸೂಚಿಸುವ ಮೂಲಕ ತಮಿಳು ಜನರಿಗೆ ಮೋದಿ ನಮ್ಮವರು ಅನ್ನೋ ಹೇಳೋ ಪ್ರಯತ್ನ ಮಾಡಿದ್ದಾರೆ. ಎಸ್, ನಾವಾಗ್ಲೇ ಹೇಳಿದ ಹಾಗೆ ವಿಪಕ್ಷಗಳಿಂದ ಟೀಕೆಗೆ ಗುರಿಯಾಗ್ತಾ ಇರೋ ಪ್ರಧಾನಿ ಮೋದಿಯ ಫಾರಿನ್ ಟ್ರಿಪ್ಗಳಿಂದ ಆಗ್ತಾ ಇರೋ ಉಪಯೋಗ ಇವೆ. ಅಂದಹಾಗೆ ಇದು ಒನ್ ಆಫ್ the operations. ಇತಿಹಾಸವನ್ನ ತಿರುಗಿಸ್ತಾ ಹೋದ್ರೆ ಇಂಥ ಒಂದೊಂದೇ ಯಶೋಗಾಥೆಗಳು ಕಣ್ಮುಂದೆ ಬರ್ತಾ ಹೋಗುತ್ತವೆ. ಅದರಲ್ಲಿ ಪ್ರಮುಖವಾಗಿರೋದನ್ನ ನಿಮಗೆ ನಾವು ನೆನಪಿಸ್ತಾ ಹೋಗ್ತೀವಿ. ಮೊದಲನೇದಾಗಿ wing commander Abhinandan Varthaman. Yes, major operation ಒಂದರಲ್ಲಿ ಪಾಕ್ ಒಳಗೆ ಸಿಲುಕಿಕೊಳ್ಳೋ ಅಭಿನಂದನ್ರನ್ನ ಪಾಕ್ ಆರ್ಮಿ ಹೇಗೆ ನಡೆಸಿಕೊಳ್ಳುತ್ತೆ ಅನ್ನೋದು ದೊಡ್ಡ ಸುದ್ದಿ ಆಗುತ್ತೆ. ಯುದ್ಧ ಕೈದಿಯೇ ಆಗಿದ್ರೂ ಅವರನ್ನ ಮನ ಬಂದಂತೆ ನಡೆಸಿಕೊಳ್ಳೋ ಹಾಗಿಲ್ಲ ಅನ್ನೋ ನಿಯಮಗಳಿವೆ. ಆದ್ರೆ ಅದನ್ನೆಲ್ಲ ಗಾಳಿಗೆ ತೂರಿ ಚಿತ್ರಹಿಂಸೆ ಕೊಟ್ಟು ಭಾರತವನ್ನ ನಡುಗಿಸ್ತೀವಿ ಅಂತ ಪಾಕ್ ಲೆಕ್ಕ ಹಾಕಿತ್ತು. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಧಾನಿ ಮೋದಿ ಪ್ರಭಾವದ ಮುಂದೆ ಪಾಕ್ ಆಟ ನಡೀಲಿಲ್ಲ. ಯಾವ ಸ್ಪೀಡ್ ನಲ್ಲಿ ಅಭಿನಂದನ್ರನ್ನ ವಶಪಡಿಸಿಕೊಂಡಿದ್ರೋ ಅದೇ ಸ್ಪೀಡ್ ನಲ್ಲಿ ಪಾಕ್ ಸೇನೆಯೇ ಭಾರತದ ಗಡಿಗೆ ಅವರನ್ನ ಸೇಫ್ ಆಗಿ ತಲುಪಿಸೋ ಹಾಗಾಯ್ತು. ಇನ್ನು ಭಾರತದ ಇತಿಹಾಸದಲ್ಲಿ ಎಂದೂ ಮರೆಯದ ಆಪರೇಷನ್ ಅಂದ್ರೆ ಅದು ರಷ್ಯಾ ಉಕ್ರೇನ್ ಯುದ್ಧದ ಸಮಯದ ರೆಸ್ಕ್ಯೂ ಆಪರೇಷನ್. ಯುದ್ಧ ಭೂಮಿಯಿಂದ ನೂರಾರು ಜನರನ್ನ ಕರೆತರೋದೇ ಕಷ್ಟ. ಅಂಥದ್ರಲ್ಲಿ ಸಾವಿಗೀಡಾದ ವಿದ್ಯಾರ್ಥಿಯ ಮೃತದೇಹವನ್ನ ಅವರ ಕುಟುಂಬಕ್ಕೆ ಹಸ್ತಾಂತರಿಸಿದ್ದು ದೊಡ್ಡ ಸಾಹಸ ಅಂತ ಒಪ್ಪಿಕೊಳ್ಳಲೇಬೇಕು. ಒಂದು ಜೀವ ಬಲಿಯಾಗಿದ್ದು ವಿಷಾದಕರ ವಿಚಾರವಾದ್ರೂ ನೂರಾರು ಜನರನ್ನ ಸುರಕ್ಷಿತವಾಗಿ ಕರೆತಂದಿದ್ದು, ವಿದೇಶಿಯರು ಅದರಲ್ಲೂ ಪಾಕ್ ನಾಗರಿಕರು ಕೂಡ ಭಾರತದ ಧ್ವಜ ಹಿಡಿದು ಸುರಕ್ಷಿತವಾಗಿ ತಮ್ಮ ನೆಲಕ್ಕೆ ಬಂದಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗುತ್ತೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಅಮೆರಿಕದಂತ ಪವರ್ಫುಲ್ ರಾಷ್ಟ್ರಗಳಿಗೂ ಯುದ್ಧ ಭೂಮಿಯಿಂದ ತಮ್ಮವರನ್ನ ಕರೆಸಿಕೊಳ್ಳೋದಕ್ಕೆ ತಕ್ಷಣಕ್ಕೆ ಸಾಧ್ಯವಾಗಿರಲಿಲ್ಲ. ಆದ್ರೆ ಪ್ರಧಾನಿ ಮೋದಿ ರಾಜತಾಂತ್ರಿಕತೆಯಿಂದ ಎಲ್ಲವೂ ಸಾಧ್ಯವಾಗಿತ್ತು.
ಇದಿಷ್ಟೇ ಅಲ್ಲದೆ ಸುಡಾನ್, ಲಿಬಿಯಾ, ಇಸ್ರೇಲ್, ಆಫ್ಘಾನ್ ಹೀಗೆ ನೋಡ್ತಾ ಹೋದ್ರೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಬರ್ತಾನೆ ಹೋಗುತ್ತೆ. ಅದರಲ್ಲೂ ದಿವಂಗತ ಸುಷ್ಮಾ ಸ್ವರಾಜ್ ಅವರು ವಿದೇಶಾಂಗ ಸಚಿವೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಸಂದರ್ಭದಲ್ಲಿ ಕೈಗೊಂಡ ಮೇಜರ್ ಆಪರೇಷನ್ಗಳನ್ನ ಎಂದೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ವಿದೇಶದಲ್ಲಿ ಒಬ್ಬ ಭಾರತೀಯ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅಂತ ಗೊತ್ತಾದ್ರೂ ಆ ಬಗ್ಗೆ ಒಂದು ಟ್ವೀಟ್ ಬಂದ್ರೂ ಕೂಡ ತಕ್ಷಣವೇ ಪ್ರತಿಕ್ರಿಯೆ ನೀಡಿ ಕಾರ್ಯನಿರತವಾಗ್ತಾ ಇದ್ದಿದ್ದನ್ನ ನೋಡಿದ್ದೇವೆ. ಆ ಟೈಮ್ನಲ್ಲಿ ಸುಷ್ಮಾ ಸ್ವರಾಜ್ ಅವರು ನಮ್ಮ ದೇಶದ ಪ್ರಜೆ ಮಂಗಳ ಗ್ರಹದಲ್ಲಿ ಸಿಲುಕಿದ್ರು ಕರ್ಕೊಂಡು ಬರ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಈಗ ಆ ಟ್ವೀಟ್ ಎಲ್ಲೆಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ನು ವಿದೇಶಗಳ ಆಪರೇಷನ್ ಒಂದು ಕಡೆ ಆದ್ರೆ ದೇಶದೊಳಗೆ ವಿಪತ್ತು ಸಂಭವಿಸಿದಾಗ್ಲೂ ಜನರನ್ನ ಕಾಪಾಡಬಹುದು ಅನ್ನೋ ಚಿಕ್ಕ ಅವಕಾಶ ಇದ್ರೂ ಅದರಲ್ಲಿ ಸಕ್ಸಸ್ ಆಗಿದೆ ಮೋದಿ ನೇತೃತ್ವದ ಸರ್ಕಾರ. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಅದು ಉತ್ತರಾಖಂಡದ ಸುರಂಗ ಕುಸಿತ. ಹೌದು, ಬರೋಬ್ಬರಿ ನಲವತ್ತೊಂದು ಜನರು ಒಳಗೆ ಸಿಲುಕಿದ್ರು ಅವರನ್ನ ಹೊರತರೋದು ಸುಲಭದ ವಿಚಾರ ಆಗಿರ್ಲಿಲ್ಲ. ಈ ಆಪರೇಷನ್ ವೇಳೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ಅಷ್ಟು ಜನರು ಪ್ರಾಣ ಬಿಡೋ ಸಾಧ್ಯತೆಯೇ ಹೆಚ್ಚಿತ್ತು. ಆದರೆ ನುರಿತರನ್ನ ಕರೆತಂದು ಒಳಗಿದ್ದವರನ್ನ ಹೊರತರುವಲ್ಲಿ ಯಶಸ್ವಿ ಆಯಿತು ಮೋದಿ ಸರ್ಕಾರ. ಎಲ್ಲದಕ್ಕಿಂತ ಮೊದಲು ಅವರಿಗೆ ಆಹಾರ ಪೂರೈಕೆ ಮಾಡಿ ಅವರನ್ನ ಜೀವಂತವಾಗಿ ಉಳಿಸಿಕೊಂಡು ನಂತರ ಹಂತ ಹಂತವಾಗಿ ಹದಿನೇಳು ದಿನಗಳ ಮೆಗಾ ಆಪರೇಷನ್ ನಡೆಸಿ ಅವರನ್ನ ಸುರಕ್ಷಿತವಾಗಿ ಹೊರತಂದಿದ್ದನ್ನ ದೇಶ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕತಾರ್ನಿಂದ ಭಾರತೀಯರ ರಕ್ಷಣೆ ಎಲೆಕ್ಷನ್ ಟೈಮ್ನಲ್ಲೇ ಆಗಿರೋದ್ರಿಂದ ವಿಪಕ್ಷಗಳು ರಾಜಕೀಯ ಲಾಭ ಅನ್ನೋ ಆರೋಪ ಮಾಡೋದ್ರಲ್ಲಿ ಅಚ್ಚರಿ ಇಲ್ಲ. ಆದರೆ ಇಂತಹ ಕೆಲಸಗಳು ಯಾವ ಸರ್ಕಾರ ಮಾಡಿದ್ರೂ ಅದನ್ನ ಶ್ಲಾಘಿಸಬೇಕು ಅನ್ನೋದು ವಾಸ್ತವ. ಒಟ್ನಲ್ಲಿ ಎಂತಹ ಸಂದರ್ಭ ಬಂದ್ರೂ ಭಾರತೀಯರ ರಕ್ಷಣೆಗೆ ಇಳಿಯೋ ಮೋದಿ ಆಪ್ತ ರಕ್ಷಕ ಅನಿಸಿಕೊಳ್ತಾ ಇರೋದು ಸುಳ್ಳಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.